Holy night, all is calm, all is bright.
Mukundan, Hello Mukundan. ಅಲ್ಲ, ಈ ಡಿಸೆಂಬರ್ ಇನ್ನೂ ಬರಕ್ಕೆ ಎಷ್ಟೋ ತಿಂಗಳುಗಳಿದೆ, ಆಗ್ಲೇ ನೀವು ಈ ಕ್ರಿಸ್ಮಸ್ ಹಾಡು ಹೇಳ್ತಾ ಇದ್ದೀರಲ್ಲ.
ಅದು ನನ್ನ ಮೊಮ್ಮಗಳು ಅಮೆರಿಕಾದಲ್ಲಿ ಕ್ರಿಸ್ಮಸ್ ಪೇಜೆಂಟಲ್ಲಿ ಭಾಗವಹಿಸ್ಬೇಕಂತೆ, ಅದಕ್ಕೆ ನಾವಿಬ್ರು ಅಷ್ಟೇ.
ಆ,
ಅಲ್ಲ, ಅಲ್ಲಿ ಕ್ರಿಸ್ಮಸ್ ಬಹಳ ವಿಜೃಂಭಣೆಯಿಂದ ಆಚರಿಸ್ತಾರಂತೆ.
ಹೌದು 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 ಹೌದು.
ನೋಡಿ ಶ್ರೀನಾಥ್, ಅವರಿಗೆ ಅದು ಬಹಳ ದೊಡ್ಡ ಹಬ್ಬ. ನಮ್ಮಲ್ಲಿ ಈ ಗೋಕುಲಾಷ್ಟಮಿ ಇಲ್ವೇ? ಹಾಗೆ.
ನಾವು ಕೃಷ್ಣ ಹುಟ್ಟಿದ್ದನ್ನು ಗೋಕುಲಾಷ್ಟಮಿ ಥರ ಸಂಭ್ರಮವಾಗಿ ಆಚರಿಸ್ತೀವಿ. ಅವ್ರು ಕ್ರಿಸ್ತ ಹುಟ್ಟಿದ್ದನ್ನು ಕ್ರಿಸ್ಮಸ್ ಅಂತ ಆಚರಿಸ್ತಾರೆ.
ಸರಿಯಾಗಿ ಹೇಳಿದ್ರಿ ಲಕ್ಷ್ಮಮ್ಮ. ನೋಡಿ, ಈ ಕೃಷ್ಣ ಮತ್ತು ಈ ಕ್ರಿಸ್ತನಿಗೆ ಒಳ್ಳೆ ಸಾಮ್ಯ ಇದೆ.
ಹೌದಾ?
ಈ ಕೃಷ್ಣ ಹುಟ್ಟಿದ್ದು ಸೆರೆಮನೆಯಲ್ಲಿ, ಮತ್ತೆ ಕೃಷ್ಣ ಹುಟ್ಟಿದ್ದು ಕೊಟ್ಟಿಗೆಯಲ್ಲಿ.
ಓ,
ಎರಡೂ ಶಿಶುವಿಗೆ ಜನ್ಮಕ್ಕೆ ಸರಿಯಾದ ಸ್ಥಾನವೇ ಅಲ್ಲ ಅದು.
ಹೌದೌದು.
ಹಾ, ಇಲ್ಲಿ ಇನ್ನೊಂದು, ಈ ಕೃಷ್ಣ ಹುಟ್ಟುವಾಗ ಅವರ ಮಾವನಿಗೆ ಹುಟ್ಟುವ ಮಕ್ಕಳಿಂದ, ವಿಶೇಷವಾಗಿ ದೇವಕಿಯ ಮಕ್ಕಳಿಂದ ನಿನಗೆ ಕುತ್ತು ಇದೆ ಅಂತ ಸೂಚನೆ ಬರುತ್ತೆ.
ಹೌದು. ಹೌದು.
ಅದೇ ತರ ಮೇಡಮ್, ಹೌದು ಹೌದು ಸಾವಿರ ಸತಿ ಹೇಳ್ಬಿಟ್ಟಿದ್ದಾರೆ, ಡಿಸ್ಟರ್ಬ್ ಆಗುತ್ತೆ, ಡಿಸ್ಟರ್ಬ್ ಆಗ್ಬಿಡುತ್ತೆ ಮೇಡಮ್, ಫ್ಲೋ ಹೋಗಲ್ಲ. ಆ, ಅದೇ ತರ ಯಹೂದಿಯ ರಾಜ ಹೆರಾಡಿಗೆ ಜಲುಸ್ ಜೆರುಸಲೇಮಿನಲ್ಲಿ ಹುಟ್ಟುವ ಎಲ್ಲ ಮಕ್ಕಳಿಂದ, ವಿಶೇಷವಾಗಿ ಕ್ರಿಸ್ತನಿಂದ ನಿನಗೆ ನಿನ್ನ ಪ್ರಾಣಕ್ಕೆ ಮತ್ತು ಅಧಿಕಾರಕ್ಕೆ ಕುತ್ತಿದೆ ಅಂತ ಸೂಚನೆ ಸಿಗತ್ತೆ. ಅವನು ಜೆರುಸಲೇಮಿನಲ್ಲಿ ಹುಟ್ಟುವ ಎಲ್ಲ ಮಕ್ಕಳನ್ನು ಕೊಲ್ಲಬೇಕು ಅಂತ ಆಜ್ಞೆ ಮಾಡನಂತೆ. ಇದು ತಿಳಿದು ಜೇಕಬ್ ಮತ್ತು ಮೇರಿ ತಲೆ ತಪ್ಪಿಸ್ಕೊಂಡು ಓಡೋದಂತೆ. ತಂಗಲು ಸರಿಯಾದ ಸ್ಥಾನ ಸಿಗದೆ ಪಾಪ ಕ್ರಿಸ್ತನ ಜನನ ಕೊಟ್ಟಿಗೆಯಲ್ಲಾಯ್ತಂತೆ.
ಆಮೇಲೆ ಕೊನೆಗೆ ನನ್ನ ನನ್ನ ಮನೆಯಲ್ಲಿ ನನ್ನ ಕೊನೆ ಉಸಿರನ್ನ ಎಳಿತೀನಿ, ನಂಗೆ ಆಸೆ.
ಅದೇ ಅಲ್ವಾ ಅಮ್ಮ ನಿಮಗಾಸೆ? ಆದರೆ ನೀವು ಇಲ್ಲೇ ನಮ್ಮೆಲ್ಲರ ಜೊತೆ ಇದ್ರೆ ನಮಗೂ ಒಂಥರ ಸಂತೋಷ ಆಗ್ತಾ ಇತ್ತು.
ನಮಗೂ ನೀವು ಇದ್ದರೆ ಸಂತೋಷವೇ ನಮಗೆ. ಆದರೆ ನೀವು ನಿಮ್ಮ ಮನೆಯಲ್ಲೇ ಇರ್ಬೇಕು ಅಂತಿದ್ದಾರೆ, ಸಂತೋಷ ಅಲ್ಲೂ ಹೋಗ್ಬಿಟ್ಟು ಬನ್ನಿ.
ಅಗೋ,
ಅಷ್ಟೇನಾ?
ಗೇಟ್ಸ್ ಈಗ
ಅವ್ರು ಪೂರ್ತಿ ಕೊಡಬೇಕು, ಕೊಡ್ತಾ ಇಲ್ಲ ಅವರು.
ಏನ್ ಇಬ್ಬನಿ ಮ್ಯೂಸಿಕ್ ತಗೊಳಪ್ಪ.
ಪರವಾಗಿಲ್ಲ ಸರ್, ನೀವು ಮಾಡಿದ್ರಲ್ಲ.
ಬಂದ್ಬಿಡೋದಿಲ್ಲ, ಓವರ್ಲ್ಯಾಪ್ ಮಾಡಿ.
ಹಾಂ.
ಬಂದ ಅಂತ ಕಾಣಿಸುತ್ತೆ.